ರಥ ಓಡುತ್ತಿತ್ತು. ಶ್ರೀಕೃಷ್ಣ ತನ್ನ ಸೋದರಿ ಯೋಗಮಾತೆಯನ್ನು ಮನದಲ್ಲಿ ನೆನೆದ. ದುರ್ಗೆ: ಅಣ್ಣ, ಏಕೆ ನನ್ನನ್ನು ನೆನೆಸಿದೆ? ಶ್ರೀಕೃಷ್ಣ: ತಂಗಿ, ನಾನು ಅವತರಿಸಿದ ಸಂದರ್ಭದಲ್ಲಿ ನಿನಗೆ ಕೊಟ್ಟ ವರಗಳನ್ನು ನೆನಪಿದೆಯಾ? ದುರ್ಗೆ: ಏಕಿಲ್ಲ? ನಿನ್ನ ಅವತಾರ ವೇಳೆಯಲ್ಲಿ ನಿನ್ನ ಆಜ್ಞೆಯನ್ನು ಪರಿಪಾಲಿಸುವುದು ನನ್ನ ಕರ್ತವ್ಯವೇ ಆಗಿದ್ದರೂ ನೀನಾಗಿಯೇ ಆಗ ಕೊಟ್ಟ ವರಗಳು ಅವು. ಈಗ ಆ ನೆನಪೇಕೆ? ಶ್ರೀಕೃಷ್ಣ: ಕಾರಣ ಆಮೇಲೆ ಹೇಳ್ತೇನೆ, ಏನು ವರ ಕೊಟ್ಟೆ ಹೇಳು. ದುರ್ಗೆ: ಇಂದ್ರದೇವನು ನನ್ನನ್ನು ಸೋದರಿಯನ್ನಾಗಿ ಸ್ವೀಕರಿಸಲಿ, ನನಗೆ ಕೌಶಿಕಿ ಎಂದು ಹೆಸರಾಗಲಿ ಎಂಬುದೊಂದೇ. ಕೃಷ್ಣ: ಆಮೇಲೆ? ದುರ್ಗೆ: ಆಮೇಲೆ ಶುಂಭನಿಶುಂಭರನ್ನು ನಾನು ಸಂಹರಿಸಲೆಂದೇ ಸಾವಿರಾರು ದೈತ್ಯ ದಾನವರ ವಧೆಗೆ ಕಾರಣವಾಗಬೇಕೆಂದು. ಜನರು ನನ್ನನ್ನು ನಾನಾ ಸ್ಥಳಗಳಲ್ಲಿ, ಬೆಟ್ಟಗಳಲ್ಲಿ, ದುರ್ಗಗಳಲ್ಲಿ, ಗುಹೆಗಳಲ್ಲಿ, ನದಿ ತಟಾಕ ತೀರಗಳಲ್ಲಿ, ಕಾಡುಗಳಲ್ಲಿ, ದಾರಿಗಳು ಸೇರುವಲ್ಲಿ, ಎಲ್ಲೆಂದರಲ್ಲಿ, ಜಗತ್ತಿನ ಎಲ್ಲೆಡೆ ಪೂಜಿಸುವಂತಾಗಲೆಂದು. ಇನ್ನೊಂದು? ಶ್ರೀಕೃಷ್ಣ: ಆಮೇಲೆ? ದುರ್ಗೆ ನಗುತ್ತಾ, ಎಲ್ಲ ಹೇಳಬೇಕೇನು? ಈಗ ಯಾವುದಕ್ಕಾಗಿ ಇದೆಲ್ಲ ಕೇಳುತ್ತಿರುವೆಯೆಂಬುದು ತಿಳಿದರೆ ತಟ್ಟನೆ ಆ ವರ ನೆನಪಾಗುತ್ತದೆ. ನಾನು ಎಲ್ಲರ ದೇವಿಯಾಗಿ, ಎಲ್ಲಮ್ಮನಾಗಿ ಶಬರ, ಬರ್ಬರ, ಪಳಿಂದ, ನಾಗ, ಯಕ್ಷಾದಿ ಸರ್ವರಿಂದಲೂ ಪೂಜಿಸಲ್ಪಡುತ್ತಾ, ಕೋಳಿ, ಆಡು, ಸಿಂಹ, ಹುಲಿ ಮೊದಲಾದ ಸಾಧುಪ್ರಾಣಿಗಳಿಂದಲೂ ಭಯಂಕರ ಅರಣ್ಯಕ ಪ್ರಾಣಿಗಳಿಂದಲೂ ಸದಾ ಸುತ್ತುವರಿಯಲ್ಪಡುತ್ತಾ, ವಿಶೇಷವಾಗಿ ವಿಂಧ್ಯಾಟವಿಯಲ್ಲಿ ನನ್ನ ಸುತ್ತ ಸದಾ ಘಂಟಾನಾದವು ಕೇಳಿ ಬರುತ್ತಿರುವಂತೆ ಆಗಲೆಂದು. ನಾನು ಭಯಂಕರ ಆಯುಧಗಳನ್ನು ಕೈಯಲ್ಲಿ ಹಿಡಿದು, ಬಿಚ್ಚಿದ ತಲೆಕೂದಲುಗಳಿಂದ ಭಯಂಕರವಾಗಿ ಕಾಣುತ್ತಾ, ಮಂಗಳೆಯಾದರೂ ಅಮಂಗಳ ರೂಪದಲ್ಲಿ ವಿಹರಿಸುತ್ತಾ, ಭಕ್ತರು ಕೊಡುವ ಮದ್ಯ ಮಾಂಸ ಪಶುಬಲಿಗಳನ್ನು ಸ್ವೀಕರಿಸುತ್ತಾ ದಾನವ ಸಂಹಾರ ಕಾರ್ಯದಲ್ಲಿ ಸದಾ ನಿನಗೆ ನೆರವಾಗಿರಬೇಕೆಂಬುದು. ಮತ್ತೊಂದು? ಶ್ರೀಕೃಷ್ಣ: ಈ ಕೊನೆಯದನ್ನು ಮತ್ತೊಮ್ಮೆ ಹೇಳು. ನನ್ನ ವಾಕ್ಯಗಳೇ ನೆನಪಾದರೆ ಅದನ್ನೇ ಹೇಳು. ದುರ್ಗೆ: ನಿನ್ನ ವಾಕ್ಯಗಳನ್ನೇ ಹೇಳುವೆ ಕೇಳು. ಪ್ರಕ್ಷೀಣಕೇಶಿ ಭೃತುಶ್ಚ ಸುರಮಾಂಸ ಬಲಿಪ್ರಿಯ ಸುರಮಾಂಸೋಪಹಾರಶ್ಚಯ್ಯ ಭಕ್ತ್ಯಾ ಭೋಜಪ್ರಿಯ ಪೂಜಿತಂ ನೃಣಾಂ ಅಶೇಷಮರ್ಮಸ್ಯ ಪ್ರಸನ್ನ ಸಂಪ್ರದಾಸ್ಯ. ಇದೇ ತಾನೇ ಇಲ್ಲಿ ನೀನು ನೆನೆದಿದ್ದು? ಶ್ರೀಕೃಷ್ಣ: ಹೌದು. ಅದರ ಅರ್ಥವನ್ನು ನಿನಗೆ ನಾನು ಹೇಳಬೇಕಲ್ಲವಷ್ಟೆ. ಈಗ ನೀನು ನನಗೆ ಮತ್ತೊಮ್ಮೆ ಸಹಾಯ ಮಾಡಬೇಕಾಗಿದೆ. ಹೆಂಡದ ಹೊಳೆ ಹರಿಯುವಲ್ಲಿ, ಮಾಂಸದ ರಾಶಿ ಬೀಳುವಲ್ಲಿ ನೀನು ಮತ್ತೆ ಕಾಣಿಸಿಕೊಂಡು ಕಾಳಿಯಾಗಿ, ಭದ್ರಕಾಳಿಯಾಗಿ ವಿಹರಿಸಬೇಕಾಗಿದೆ. ದುರ್ಗೆ: ಅಣ್ಣಾ, ನಿನ್ನ ಆಜ್ಞೆಯನ್ನು ಅನುಸರಿಸಬೇಕಾಗುವುದು ಸರಿಯೇ. ಆದರೆ ನಿನ್ನ ಮಾಯಾರೂಪಿಣಿಯಾಗಿ ಯೋಗನಿದ್ರೆ ಎನಿಸಿದ ನನಗೆ ಈ ಘೋರ ತಾಮಸ ವ್ಯಾಪಾರವೇಕೆ? ಅಪವಿತ್ರವೆನಿಸಿದ ಮದ್ಯಮಾಂಸಗಳಿಂದ ನಿನಗೇನಾಗಬೇಕಾಗಿದೆ? ಶ್ರೀಕೃಷ್ಣ: ಆಗಬೇಕಾಗಿದ್ದು ನನಗೇನಲ್ಲ. ತಾಮಸ ವ್ಯಾಪಾರವು ಸಾತ್ವಿಕರಿಗೆ ಬೇಡವಾದರೂ ಜಗತ್ಪಾಲಕರಾದ ಅದು ಅನಿವಾರ್ಯ. ದುಷ್ಟಬುದ್ಧಿಯ ದಾನವರು, ದೈತ್ಯರು ಇತ್ತ ತಿದ್ದಿಕೊಂಡು ಬಾಳದವರು, ಅತ್ತೆ ಅಳಿಯರಾದವರು ಆದರೆ ಲೋಕದ ಗತಿ ಸಾಗುವುದೆಂದು? ಮದ್ಯಮಾಂಸದ ಚಟ ಅಂಟಿದವನು, ಅಮಲು ತಲೆಗೇರಿದವನು ಅದರ ಸೆಳೆತದಿಂದ ಪಾಶದಿಂದ ಬಿಡುಗಡೆ ಹೊಂದುವನೇ? ಅವನನ್ನು ಅವನ ಪಾಶದಿಂದಲೇ ಮುಗಿಸಿ ಲೋಕಕಲ್ಯಾಣವನ್ನು ನಾನು ಮಾಡಬೇಕಾಗಿದೆ. ಮದ್ಯಪಾನದಿಂದ ಬುದ್ಧಿ ಕೆಡುವುದರಿಂದ ಮೂಲಕ ಕಾರ್ಯಕಾರ್ಯ ವಿವೇಕ ಕೆಟ್ಟು ಪುಣ್ಯ ಪಾಪ ವ್ಯತ್ಯಾಸ ನಶಿಸಿ ನೀತಿ ಅನೀತಿಗಳ ಮರ್ಮ ತಿಳಿಯದೆ ಒಳಗಣ್ಣು ಕುರುಡಾಗಿಯೇ ಅಲ್ಲವೇ ಮನುಷ್ಯರು ಅಧೋಗತಿ ತಿಳಿಸುವುದು? ನನ್ನವರೆನಿಸಿದ ಈ ಯಾದವರ ಈಗಿನ ಸ್ಥಿತಿ ನೋಡು. ಅವರು ಮಾಡದ ಅಕಾರ್ಯವುಂಟೆ? ಅವರು ಭೂಮಿಯ ಮೇಲೆ ಬಾಳುವ ಹಕ್ಕನ್ನು ಕಳೆದುಕೊಂಡ ನತದೃಷ್ಟರು. ಅಧರಕ್ಕೂ ಇಳಿದವರು ಈ ಕೊಲೆಗಡುಕರು. ದುರ್ಗೆ: ನಾನೇನು ಮಾಡಬೇಕು? ಶ್ರೀಕೃಷ್ಣ: ಹೇಳಿದ್ದನ್ನೆಲ್ಲ ಅವರ ಕುಡಿತದ ದ್ರವದಲ್ಲಿ ಸೇರಿಸಿಕೊಂಡು ನರ್ತಿಸಲಾರಂಭಿಸು. ನಿನ್ನ ಅನೇಕ ನಾಮಗಳಲ್ಲಿ, ರೂಪಗಳಲ್ಲಿ ಮದಿರ ಎಂಬುದು ಉಂಟಷ್ಟೆ. ಆ ರೂಪವನ್ನು ಈ ಅಯೋಗ್ಯರನ್ನು ಇಂದು ಮುಗಿಸು. ದುರ್ಗೆ ಅಪ್ಪಣೆ ಎನ್ನುತ್ತಾ ಮಾಯವಾಗುತ್ತಾಳೆ. ಪಿಂಡರಾಕದಲ್ಲಿ ಸೂರ್ಯೋದಯವಾಯಿತು. ಅಲ್ಲಿ ಸೇರಿದ್ದ ಯಾದವ ವೀರರಿಗೆಲ್ಲ, ಯಾದವ ಕುಮಾರರಿಗೆಲ್ಲ ಅದು ಕೊನೆಯ ಸೂರ್ಯೋದಯವೆಂಬುದನ್ನು ಅವರ್ಯಾರೂ ಅರಿತಿರಲಿಲ್ಲ.
ಕೃತವರ್ಮ, ಸತ್ಯಕಿ, ಅಕ್ರೂರ, ಸಾಂಬ ಇವರಾರೂ ಹಿಂದಿನ ರಾತ್ರಿ ನಿದ್ರಿಸಿಯೇ ಇರಲಿಲ್ಲ. ವಯಸ್ಸಾದವರು ಕೆಲವರು ಸಮುದ್ರ ಸ್ನಾನ ಮಾಡಿ ಪಿತೃತರ್ಪಣಗಳನ್ನು ಆಚರಿಸುತ್ತಿದ್ದರು. ಗರ್ಗರು, ಅವರ ಶಿಷ್ಯರು ಚಟುವಟಿಕೆಯಿಂದ ಆ ಕಾರ್ಯಕ್ರಮವನ್ನು ನಡೆಸುತ್ತಿದ್ದರು. ಯಾದವ ಮಹಿಳೆಯರು ಬಗೆ ಬಗೆಯ ಬಣ್ಣದ ಪೀತಾಂಬರಗಳನ್ನುಟ್ಟು ಬಾಗಿನಗಳನ್ನು ಅಲ್ಲಿ ದಾನಾರ್ಥಿಗಳಾಗಿ ಸೇರಿದ್ದವರಿಗೆ ಹಂಚುತ್ತಿದ್ದುದು ಇನ್ನೊಂದು ಕಡೆ ದೃಶ್ಯವಾಗಿತ್ತು. ಆಶೀರ್ವಾದ ಕೇಳುತ್ತಿದ್ದ ಬ್ರಾಹ್ಮಣ ವೇದಘೋಷ ಮುಗಿಲನ್ನು ಮುಟ್ಟಿತ್ತು. ಮಧ್ಯವಯಸ್ಸಿನ ಯಾದವ ವೀರರು ಈ ದಾನಧರ್ಮಗಳನ್ನು ಆಶೀರ್ವಾದ ಕೇಳುತ್ತಿದ್ದರು. ಬ್ರಾಹ್ಮಣರನ್ನು ತಿರಸ್ಕಾರದಿಂದ ನೋಡುತ್ತಾ ಮೀಸೆ ತಿರುವುತ್ತಾ ಸಮುದ್ರ ತೀರದಲ್ಲಿ ಅತ್ತಿಂದತ್ತ ಇತ್ತಣಿದತ್ತ ತಿರುಗಾಡುತ್ತಿದ್ದರು. ಅವರ ಮನಸ್ಸಿನಲ್ಲಿ ಏನೋ ವಿಧವಾದ ಅಶಾಂತಿ ಇದ್ದದ್ದು ವ್ಯಕ್ತವಾಗುತ್ತಿತ್ತು. ಶತಧನ್ವನ ಮಗ ಸಹಸ್ರಧನ್ವ ಕೋಪಾವಿಷ್ಟನಾಗಿ ಕೃತವರ್ಮನ ಶಿಬಿರದ ಬಳಿ ತನ್ನ ಅನುಚರರೊಡನೆ ಅಡ್ಡಾಡುತ್ತಾ ಏನೋ ಅವಕಾಶ ಕಾಯುತ್ತಿದ್ದವನಂತೆ ಕಂಡ. ಹಿಂದಿನ ರಾತ್ರಿಯಷ್ಟೇ ಸತ್ಯಕಿ ಅವನನ್ನು ಕಂಡು ನಿನ್ನ ತಂದೆಯನ್ನು ಸತ್ರಾಜಿತನ ಕೊಲೆಗೆ ಪ್ರೇರೇಪಿಸಿದನು ಈ ಕೃತವರ್ಮ. ಸ್ಯಮಂತಕವನ್ನು ಅವನು ಕದಿಯುವಂತೆ ಪ್ರೇರೇಪಿಸಿದನು ಈ ಕೃತವರ್ಮನೇ. ಬಲರಾಮ ಕೃಷ್ಣರು ಈ ಅಕೃತ್ಯಗಳು ನಡೆದ ಮೇಲೆ ನಿನ್ನ ತಂದೆಯನ್ನು ಬೆನ್ನಟ್ಟಿದಾಗ ಅವನು ಸಹ ಕೇಳದ್ದು ಈ ಹಾಳು ಕೃತವರ್ಮನನ್ನೇ. ಆಗ ನಿನ್ನ ತಂದೆಯನ್ನು ಕೈಬಿಟ್ಟವನು ಈ ದುರುಳ ಕೃತವರ್ಮನೇ. ಅಂತೂ ಶ್ರೀಕೃಷ್ಣನ ಚಕ್ರಾಯುಧಕ್ಕೆ ನಿನ್ನ ತಂದೆ ಆಹುತಿಯಾದ. ಅದು ದ್ವಾರಕೆಯಲ್ಲಲ್ಲ, ಮಿಥಿಲೆಯ ಬಳಿ. ನಿನ್ನ ತಂದೆಯನ್ನು ಈಗ ದುಷ್ಕರ್ಮಿಗಳಿಗೆ ಪೇರಿಸಿ ತಾನು ಹಿಂದೆ ಸರಿದು ಅವನನ್ನು ಕೊಲ್ಲಿಸಿ ಜೀವ ಹಿಡಿದಿರುವುದರ ಈ ಉಸಿರುಗಳ್ಳ ಇನ್ನೇನು ಬದುಕಿರಬೇಕೋ ಬೇಡವೋ ಎಂದು ನಿಶ್ಚಯಿಸಿ ಕಾರ್ಯೋನ್ಮುಖವಾಗಲು ಇಂದು ನಿನಗೆ ಸದಾವಕಾಶ. ಇದನ್ನು ಬಿಟ್ಟರೆ ಇಂಥದ್ದೊಂದು ಮುಂದೆ ಎಂದೂ ನಿನಗೆ ದೊರೆಯಲಾರದು. ಎಚ್ಚರಿಕೆ. ನಿನಗೆ ಮಂಗಳವಾಗಲಿ. ನಿನ್ನ ಸಹಾಯಕ್ಕೆ ನಾನು ನನ್ನವರು ಇದ್ದೇವೆ, ಭಯಬೇಡ ಎಂದು ಸತ್ಯಕಿ ಅವನನ್ನು ಹುರಿದುಂಬಿಸಿದ. ಗೂಢಚಾರರ ಮೂಲಕ ಇದನ್ನರಿತ ಕೃತವರ್ಮ ಒಂದತ್ತ ಸತ್ಯಕಿಯ ಮೇಲೂ ಇನ್ನೊಂದತ್ತ ಸಹಸ್ರಧನ್ವನ ಮೇಲೂ ಎರಗಲು ಕಾಲ ಕಾಯುತ್ತಾ ಕುದಿಯುತ್ತಿದ್ದ.
ಬಲರಾಮ ಸಮುದ್ರದ ದಂಡೆಯ ಮಳಲ ದಿನ್ನೆಯ ಮೇಲೆ ಏಕಾಂತವಾಗಿ ಏನನ್ನೋ ಚಿಂತಿಸುತ್ತಿದ್ದಾನೆ. ಶ್ರೀಕೃಷ್ಣ ಅವನ ಬಳಿ ಗಡಿಬಿಡಿಯಿಂದ ಬಂದು ನಮಸ್ಕರಿಸಿ ಕುಳಿತ. ಬಲರಾಮ ಅವನ ಮುಖವನ್ನೇ ದಿಟ್ಟಿಸಿ ನೋಡಿ ಏನನ್ನೋ ಹೇಳಲು ಹೊರಟ. ಮಾತು ಬಾಯಿಂದ ಹೊರಬರಲಿಲ್ಲ. ತುಟಿಗಳು ಆ ಅದಮ್ಯ ಭಾವದಲ್ಲಿ ಅದರುತ್ತಿದ್ದವು. ಶ್ರೀಕೃಷ್ಣ ಆ ಅವ್ಯಕ್ತ ಭಾವಗಳನ್ನು ಅರ್ಥ ಮಾಡಿಕೊಂಡಂತೆ ಒಂದು ತೃಪ್ತಿಯ ಮಂದಹಾಸವನ್ನು ಸೂಸಿದ. ಅದನ್ನು ಕಂಡು ಬಲರಾಮನ ಬಳಗುದಿ ಕೊಂಚ ಶಾಂತವಾದಂತೆ ಶ್ರೀಕೃಷ್ಣನಿಗೆ ಭಾಸವಾಯಿತು.